ಮಂಡ್ಯದಲ್ಲಿ ಇಂದು ಬಿಜೆಪಿ ಆರಾಧ್ಯ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ದಸರಾ ಉದ್ಘಾಟನೆಯ ಅತಿಥಿಯ ಕುರಿತು ಲೇಖಕಿ ಬಾನುಮುಸ್ತಕ್ ಅವರನ್ನು ಆಯ್ಕೆ ಮಾಡಿರುವ ಹಿನ್ನೆಲೆಯಲ್ಲಿ ಅವರು ನಮ್ಮ ಭಾವನೆಗೆ ಧಕ್ಕೆ ಬಾರದ ಹಾಗೆ ನಮ್ಮ ನಾಡದೇವತೆ ಚಾಮುಂಡಿ ತಾಯಿಗೆ ಪೂಜೆ ಸಲ್ಲಿಸಿ ಅವರನ್ನು ಸ್ವಾಗತಿಸುತ್ತೇವೆ, ಇಲ್ಲವಾದಲ್ಲಿ ಅವರನ್ನು ವಿರೋಧಿಸುತ್ತೇವೆ ಎಂದು ಪ್ರತಿಭಟನೆ ನಡೆಸಿದ ಮಂಡ್ಯ ಜಿಲ್ಲಾ ಕಚೇರಿ ಎದುರು.
ಒಂದೇ ನಮ್ಮ ನಾಡ ಹಬ್ಬ, ನಮ್ಮ ನಾಡ ಹಬ್ಬ, ನಮ್ಮ ಶಕ್ತಿ ದೇವತೆ.
ಅಣ್ಣ, ಹಿಂಗ್ ಬಣ್ಣ ನೀವು ಕೈ ಬಿಡ್ರಣ್ಣ.
ಮೇಡಮ್ ಕಾಣಲ್ಲ.
ಬರ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಮೇಡಮ್.
ಬಾ, ಇನ್ನು ಒಳಗೆ ಬನ್ನಿ, ಒಳಗಡೆ.
ಇವರೇ.
ನಾವು ನೋಡಿ, ನಾವು ಯಾರು ಜಾತಿ ಮತ ಮತ್ತು ಪಂಥಗಳ ವಿರೋಧಿಗಳಲ್ಲ. ನಮ್ಮದೊಂದು ಸರಳ ಪ್ರಶ್ನೆ ಮೇಡಮ್, ಏನಿಲ್ಲ ನೋಡಿ, ನಮ್ಮ ಮೈಸೂರು ನಾಡಹಬ್ಬ ದಸರಕ್ಕೆ ಈ ರಾಜ್ಯದ ಘನತೆಯುತ ಮುಖ್ಯಮಂತ್ರಿಗಳು ಬಾನುಮುಸ್ತಕ್ ಅವರನ್ನು ಆಹ್ವಾನ ಮಾಡಿದ್ದಾರೆ. ನಮಗೆಲ್ಲ ಸಂತೋಷ, ಖುಷಿ ಆಗ್ತಾ ಇದೆ. ಆದರೆ ನಮ್ಮ ಒಂದು ಸರಳ ಪ್ರಶ್ನೆ, ಬಾನುಮುಸ್ತಕ್‌ರವರು ನಮ್ಮ ನಾಡದೇವತೆ ತಾಯಿ ಚಾಮುಂಡೇಶ್ವರಿಗೆ ಅರಿಶಿನ ಕುಂಕುಮ ಹಚ್ಚಿ ತಾವು ಹಣೆಗಿಟ್ಕೊಂಡು ತಾಯಿಗೆ ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡ್ತಾರಾ? ಇದು ನಮ್ಮ ಪ್ರಶ್ನೆ. ದಯಮಾಡಿ ಮಾಡಿದ್ರೆ ನಾವು ಸ್ವಾಗತ ಮಾಡ್ತೀವಿ ಅವ್ರನ್ನ, ಇಲ್ಲ ಅಂದರೆ ನಾವು ವಿರೋಧ ಮಾಡ್ತೀವಿ. ದಯಮಾಡಿ ಇದು ಮುಖ್ಯಮಂತ್ರಿಗಳಿಗೆ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ತಲುಪಬೇಕು, ಇವತ್ತೇ ತಲುಪಬೇಕು ಮೇಡಮ್.
ಖಂಡಿತ ಖಂಡಿತ ಖಂಡಿತ.
ಖಂಡಿತ
ಇದು ಜಿಲ್ಲಾಧಿಕಾರಿಗಳ ಗಮನಕ್ಕೆ, ಇದು ನಾವು ಸರ್ಕಾರಕ್ಕೆ ಕಳಿಸೋದಕ್ಕೆ ತ್ವರಿತವಾಗಿ ಇವತ್ತೇ ಕಳಿಸೋದಕ್ಕೆ ಏರ್ಪಾಡು ಮಾಡ್ತೀವಿ.
ಖಂಡಿತ. ನೋಡಿ, ನಾವು ಯಾರು ಜಾತಿ ಮತ ವಿರೋಧಿಗಳಲ್ಲ, ನಾವು ಕೂಡ ಸ್ವಾಗತ ಮಾಡ್ತೀವಿ. ಬಟ್ ನಮ್ಮ ಸಂಪ್ರದಾಯ ಪ್ರಕಾರ ತಾಯಿ ಚಾಮುಂಡೇಶ್ವರಿಗೆ ನಮ್ಮ ಸಂಪ್ರದಾಯ ಪ್ರಕಾರ ಅವರು ಪೂಜೆ ಮಾಡ್ತಾರ, ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ಮಂಗಳಾರತಿ ಮಾಡ್ತಾರ. ಮಾಡಿದ್ರೆ ಸಂತೋಷ, ಇಲ್ಲಾಂದ್ರೆ ಖಂಡಿತವಾಗ್ಲಿ ನಾವು ವಿರೋಧಿಸ್ತೀವಿ ಅಂತೇಳಿ ಅವರ ಆಗ್ರಹ ಇದೆ, ಮತ್ತೆ ಒಂದು ಮನವಿ ಕೂಡ ಇದೆ ನಿಮಗೆ. ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಮೈಸೂರು ನಾಡಹಬ್ಬ ದಸರಾ ಉದ್ಘಾಟನೆಗೆ ಲೇಖಕಿ ಬಾನುಮುಸ್ತಕ್ ಅವರನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಆಹ್ವಾನ ಮಾಡಿದ್ದಾರೆ. ನಮಗೂ ಖುಷಿ ಆಯಿತು, ಬಹಳ ಸಂತೋಷ. ಆದರೆ ನಾವು ಯಾರು ಕೂಡ ಧರ್ಮ ವಿರೋಧಿಗಳಲ್ಲ, ಜಾತಿ ಪಂಥಗಳ ವಿರೋಧಿಗಳಲ್ಲ. ಹಿಂದೂ, ಕ್ರೈಸ್ತ, ಮುಸಲ್ಮಾನ್ ಎಲ್ಲ ಒಂದೇ. ಆದರೆ ನಮ್ಮ ಸರಳ ಪ್ರಶ್ನೆ, ಲೇಖಕಿ ಬಾನುಮುಸ್ತಕ್‌ರವರು ನಮ್ಮ ಸಂಪ್ರದಾಯ ಪ್ರಕಾರ ತಾವು ಕೂಡ ಹಣೆಗೆ ಕುಂಕುಮ ಅರಿಶಿನ ಇಟ್ಕೊಂಡು ನಮ್ಮ ನಾಡದೇವತೆ ತಾಯಿ ಚಾಮುಂಡೇಶ್ವರಿಗೆ ಅರಿಶಿನ ಕುಂಕುಮ ಹಚ್ಚಿ ಗಂಧದ ಕಡಿ ಕರ್ಪೂರವನ್ನು ಹಚ್ಚಿ ಆರತಿ ಮಾಡ್ತಾರ?
ನಮ್ಮ ನಾಡದೇವತೆ ಚಾಮುಂಡೇಶ್ವರಿ ತಾಯಿ ಪಾದಕ್ಕೆ ಪುಷ್ಪ ಹಾಕ್ತಾರ, ಹೂವು ಹಾಕ್ತಾರ, ಹೂವು ಇಡ್ತಾರ? ಇದೇ ನಮ್ಮ ಪ್ರಶ್ನೆ. ನಾನು ಈ ರಾಜ್ಯದ ತಲೆ ಬುಡ ಇರುವಂತಹ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ನಾವೊಂದು ಪ್ರಶ್ನೆ ಕೇಳ್ತೀನಿ ಅವ್ರಿಗೆ, ದಯಮಾಡಿ ನಮ್ಮಲ್ಲೇ ಕೋಲಾಹಲವನ್ನು ಸೃಷ್ಟಿ ಮಾಡುವಂಥ ಕೆಲಸ ನೀವು ಮಾಡಬೇಡಿ. ಒಂದು ವೇಳೆ ಬಾನು ಮುಸ್ತಾಕ್ ಅವರು ಹಣೆಗೆ ತಿಲಕ ಇಟ್ಕೊಂಡು ನಮ್ಮ ತಾಯಿ ಚಾಮುಂಡೇಶ್ವರಿಗೆ ಅರಿಶಿನ ಕುಂಕುಮ ಇಕ್ಕಿ ಪೂಜೆ ಮಾಡಿ ಮಂಗಳಾರತಿ ಮಾಡಿದ್ರೆ ನಾವೇ ಸ್ವಾಗತ ಮಾಡ್ತೀವಿ. ನಾನು ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ಒಬ್ಬ ಅಭಿಮಾನಿ ಕೂಡ ನಾನು ಹೇಳ್ತಿದ್ದೀನಿ. ಮೊನ್ನೆ ಕಳೆದ ವಿಧಾನಸೌಧದಲ್ಲಿ ನಮ್ಮ ಸಂಘದ ಗೀತೆಯನ್ನು ಭಾರಿ ಚೆನ್ನಾಗಿ ಹೇಳಿದ್ರು. ಆ ಸಂಘದ ಗೀತೆ ನಮಗೆ ಸರಿಯಾಗಿ ಆಡಕ್ಕೆ ಬರಲ್ಲ ಹೇಳ್ಕೋಬೇಕಂದ್ರೆ, ಅಷ್ಟು ಚೆನ್ನಾಗಿ ಆಡುವಂಥ ಸಂಘದ ಗೀತೆ ಆಡುವಂಥ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಇಷ್ಟು ಸಣ್ಣ ವಿಚಾರ ತಿಳಿಲಿಲ್ವಾ? ದಯಮಾಡಿ ಇನ್ನೊಂದು ಎರಡನೇ ವಿಚಾರ ಹೇಳ್ಬೇಕಂತಂದ್ರೆ ನೋಡಿ, ಅವರು ಅವರ ಧರ್ಮಗಳಲ್ಲಿ ಅವರ ಕಾರ್ಯಗಳಲ್ಲಿ ನಮ್ಮ ಮಠಾಧೀಶರ ಯಾವ್ದಕ್ಕಾರು ಉದ್ಘಾಟನೆ ಕರೀತಾರ, ಯಾವ್ದಕ್ಕಾರ ಕರೆದಿದ್ದಾರ? ಯಾಕೆ ನಮ್ಮಲ್ಲಿ ತಂದಾಕುವಂಥ ಈ ಭಾವಕ್ಕೆ ತಂದಾಕುವಂಥ ಯಾಕೆ ಮಾಡಬೇಕು? ನಾವು ಒಂದು ವೇಳೆ ಆ ಎಮ್ಮ ಏನಾದರೂ ಬಾನು ಮುಸ್ತಾಕ್ ಲೇಖಕಿ, ಅವ್ರ ಮೇಲೆ ತುಂಬ ಗೌರವ ಇದೆ, ಅವ್ರ ಮೇಲೆ ತುಂಬ ಅಭಿಮಾನ ಇದೆ ನಮಗೆ. ನಾವೇನು ಯಾವುದೇ ಜಾತಿ ಮಂತಗಳ ವಿರೋಧಿಗಳಲ್ಲ. ಒಂದು ವೇಳೆ ಆ ಎಮ್ಮ ಹಣೆ ಕುಂಕುಮ ಇಟ್ಕೊಂಡು ನಮ್ಮ ತಾಯಿ ಚಾಮುಂಡೇಶ್ವರಿಗೆ ಅರಿಶಿನ ಕುಂಕುಮಕ್ಕೆ ಪೂಜೆ ಮಾಡಲಿಲ್ಲ ಅಂದರೆ ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ, ಇದನ್ನು ತೀವ್ರವಾಗಿ ವಿರೋಧಿಸ್ತೀವಿ. ಒಂದು ವೇಳೆ ಅವರು ನಮ್ಮ ಸಂಪ್ರದಾಯದಂತೆ ನಮ್ಮ ಹಿಂದೂ ದೇವರು ಇದ್ದಾರೆ ಅಂತೇಳಿ ಒಪ್ಕೊಂಡ್ರೆ ನಾವು ಸ್ವಾಗತ ಮಾಡ್ತೀವಿ, ಇಷ್ಟೇ ಹೊರತು ಬೇರೆ ಏನಿಲ್ಲ. ಎಲ್ಲರಿಗೂ ಶುಭವಾಗಲಿ. ನಾವೆಲ್ಲ ಮಂಡ್ಯ ಜಿಲ್ಲೆ ಹಿಂದೂ ಕಾರ್ಯಕರ್ತರು. ನಾವು ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ಘನತೆವೆತ್ತ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಅದೇ ಏನು ಹೇಳಿದೆ, ಬಾನು ಮುಸ್ತಾಕ್ ಅವರು ನಮ್ಮ ಹಿಂದೂ ದೇವರನ್ನ ಒಪ್ಕೊಂಡು ಅವರು ಹಣೆಗೆ ತಿಲಕ ಇಟ್ಕೊಂಡು ನಮ್ಮ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಮಾಡಲಿ, ಇಲ್ಲಾಂದ್ರೆ ಬದಲಾವಣೆ ಆಗ್ಬೇಕು, ಕೂಡಲೇ ಖಂಡಿತ ಕೂಡಲೇ ಬದಲಾವಣೆ ಆಗ್ಬೇಕು. ಶಿವಕುಮಾರ್ ರಾಜ್ಯ ಉಪ್ಪರ್ಕಳ್ಳಿನು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.